ಮಜಾ ಟಾಕಿಸಿನ ಕೊನೆ ಆ ಎಪಿಸೋಡ್ ಇವತ್ತು ನಮಸ್ಕಾರ ಹೇಗಿದ್ರಿ ಗುಡ್ ಈವ್ನಿಂಗ್ ಎಲ್ಲರಿಗೂ ಸ್ಟಾರ್ಟ್ ಆಗಿದೆ ಅಂತ ಅಂದ್ಕೊತೀನಿ ಓಕೆ ಇವತ್ತು ಲೈವ್ ಬಂದಿರೋದು ಏನಕ್ಕೆ ಅಂತ ನಿಮಗೆ ಗೊತ್ತಿರ್ಬೋದು ಮಜಾ ಟಾಕಿಸಿನ ಕೊನೆ ಆ ಎಪಿಸೋಡ್ ಇವತ್ತು ಸಂಜೆ ಒಂಬತ್ತು ಗಂಟೆಗೆ ಅಂದರೆ ರಾತ್ರಿ ಒಂಬತ್ತು ಗಂಟೆಗೆ ಕಲರ್ಸ್ ಕನ್ನಡದಲ್ಲಿ ಟೆಲಿಕಾಸ್ಟ್ ಆಗುತ್ತೆ ದಯವಿಟ್ಟು ಎಲ್ಲರೂ ನೋಡಿ ಅಂತ ಕೇಳ್ಕೊಳ್ಳೋದಕ್ಕೆ ಬಂದಿದ್ದೀನಿ ಆ್ಯಂಡ್ ಭಾಳ ಮುಖ್ಯವಾಗಿ ಮೋರ್ ದನ್ ಎನಿಥಿಂಗ್ ಎಲ್ಸ್ ನಾನು ಈ ಎಪಿಸೋಡ್ ನೋಡಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಮನಸ್ಪೂರ್ವಕವಾಗಿ ನಾನು ನಿಮಗೆ ಒಂದು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಬೇಕು ಯಾಕಂದರೆ ಹತ್ತು ವರ್ಷಗಳು ಒಂದು ಪ್ರಾಜೆಕ್ಟನ್ನು ನೀವು ಪ್ರೀತಿಸಿ ನೀವು ಅದಕ್ಕೆ ಬೆಂಬಲಿಸಿ ನಮ್ಮ ನಮ್ಮ ಪ್ರತಿಯೊಂದು ಹಂತದಲ್ಲೂ ನೀವು ಅದಕ್ಕೆ ಜೊತೆಯಾಗಿ ನಿಂತಿದ್ರಿ ಸೊ ಐ ಥ್ಯಾಂಕ್ ಯು ವೆರಿ ಮಚ್ ನಿಜವಾಗಲೂ ಒಂದು ಒಂದು ಇಡೀ ಒಂದು ನಮ್ಮ ಲೋಕೇಶ್ ಪ್ರೊಡಕ್ಷನ್ಸ್ ಆಗಿರ್ಬೋದು ಅಥವಾ ನನಗೆ ವೈಯಕ್ತಿಕವಾಗಿ ನನ್ನ ಇಡೀ ಜೀವನವನ್ನು ತಿರುಗಿಸಿ ಒಂದು ಬೇರೆ ಒಂದು ಹಂತದಲ್ಲಿ ತೊಗೊಂಡು ಹೋದಂಥ ಒಂದು ಪ್ರಾಜೆಕ್ಟು ಮಜಕೀಸು ನಾನು ತುಂಬ ಹೃದಯದ ಧನ್ಯವಾದಗಳು ಇದನ್ನು ನಾನು ಹೇಳಲೇಬೇಕು ಮೊದಲನೇದಾಗಿ ಜನತೆಗೆ ಆಮೇಲೆ ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಾನು ನಿಜವಾಗ್ಲೂ ಮರೆಯೋಕ್ಕೆ ಸಾಧ್ಯ ಇಲ್ಲದೇ ಇರುವಂಥ ಕೆಲವೊಬ್ಬರು ವ್ಯಕ್ತಿಗಳನ್ನು ನಾನು ಸ್ಮರಿಸಲೇಬೇಕಾಗುತ್ತೆ ಅವ್ರನ್ನ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳಲೇಬೇಕಾಗುತ್ತೆ ಮೊದಲನೇದಾಗಿ ನಮ್ಮ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಇದರಲ್ಲಿ ನನ್ನ ಜೊತೆ ಕೆಲಸ ಮಾಡಿದಂಥ ಕಲರ್ಸ್ ಕನ್ನಡದವ್ರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಇದರ ಜೊತೆ ಕೆಲಸ ಮಾಡಿದಂಥ ನನ್ನ ಲೋಕೇಶ್ ಪ್ರೊಡಕ್ಷನ್ಸ್ನ ಎಲ್ಲ ತಂತ್ರಜ್ಞರು ಹಾಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಸಪೋರ್ಟ್ ಮಾಡಿದಂಥ ಇಡೀ ಕನ್ನಡ ಚಿತ್ರರಂಗಕ್ಕೆ ನಾನು ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಹಲವಾರು ಸಿನಿಮಾಗಳನ್ನ ಪ್ರಮೋಟ್ ಮಾಡಿದ್ವಿ ಹಲವಾರು ಸಿನಿಮಾಗಳು ಸಕ್ಸಸ್ ಆಗಿದೆ ತುಂಬ ದೊಡ್ಡ ದೊಡ್ಡ ಬ್ಲಾಕ್ ಬಸ್ಟರ್ ಸಿನಿಮಾಗಳು ನಮ್ಮ ಟಾಕೀಸಿನಿಂದ ಒಂದು ಒಂದು ಏನಂದರೆ ಪರಿಚಯಗೊಂಡಂಥ ಒಂದು ಸನ್ನಿವೇಶಗಳು ನನಗೆ ಇವಾಗ ಮೆಲ್ಕು ಹಾಕ್ಬೋದು ಆರ್ಟಿಸ್ಟ್ಗಳು ನಾವು ಶುರು ಮಾಡ್ದಾಗಿದ್ದಂಥ ಒಂದು ಟೀಮು ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ಹೇಳ್ತೀನಿ ದಯಣ್ಣ ಮನವಣ್ಣ ಶ್ವೇತಾ ಅಪರ್ಣ ಕುರಿ ಆಮೇಲೆ ನಮ್ಮ ಗುಂಡುಮವ ಮುತ್ತುಮಣಿ ವಿಶ್ವ ಪವನ ಮನುವಣ್ಣ ಆಮೇಲೆ ಇಂದ್ರಜಿತ್ ಲಂಕೇಶ್ ಆಮೇಲೆ ತುಂಬ ಜನ ಬಂದಿದ್ದಾರೆ ನಮ್ಮ ಜಟಕಿಸ್ನಲ್ಲಿ ರಜನಿ ಆಗಿರ್ಬೋದು ಆಮೇಲೆ ಐ ಐಡೋನ್ ನೋ ಎಲ್ಲರಿಗೂ ನಾನು ಥ್ಯಾಂಕ್ಸ್ ಏನಕ್ಕೆ ಹೇಳ್ತೀನಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಅವರು ಪಟ್ಟಂಥ ಒಂದು ಶ್ರಮ ಅದು ಅಷ್ಟಿಷ್ಟಲ್ಲ ಆಮೇಲೆ ಈ ಹೊಸ ಸೀಸನಲ್ಲಿ ಬಂದಂಥ ನಮ್ಮ ಯೋಗರಾಜ್ ಭಟ್ರು ಆಮೇಲೆ ಗಿಚ್ಚಿಗಿಲಿಗಿಲಿಯ ಅಷ್ಟು ಜನ ಆರ್ಟಿಸ್ಟ್ಗಳು ಆಮೇಲೆ ನಮ್ಮ ಆರ್ಟಿಸ್ಟ್ಗಳು ಎಲ್ಲ ಮಾಡಿದ್ದು ಆಮೇಲೆ ಪ್ರಿಯಾಂಕಾ ಶ್ರೀಭವ್ಯ ಎಲ್ಲರಿಗೂ ನಾನು ಧನ್ಯವಾದ ಆಮೇಲೆ ಮಿಮಿಕ್ರಿ ಗೋಪಿ ಸಾರಿ ಯಾರಾದರೂ ಹೆಸರು ತಪ್ಪೋಗಿದರೆ ಕ್ಷಮೆಯಲ್ಲಿ ಬಟ್ ಒಂದು ಮುಕ್ತ ನಾನು ತುಂಬ ಮುಕ್ತವಾಗಿ ಹೇಳೋದಕ್ಕೆ ಇಷ್ಟಪಡೋದೇನೆಂದರೆ ಮಜಾ ಟಾಕೀಸನ್ನ ಬೆಳೆಸ್ದಂತಹ ನನ್ನ ಪ್ರೀತಿಯ ಕನ್ನಡಿಗರಿಗೆ ನಾನು ತಲೆಬಾಗಿ ಧನ್ಯವಾದಗಳನ್ನ ಹೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ ನೀವು ಇಲ್ಲದೆ ನಾವು ಈ ಮಟ್ಟಕ್ಕೆ ಬೆಳೆಯೋದಕ್ಕಾಗ್ತಾ ಇರಲಿಲ್ಲ ಅಕ್ಷತಾ ಸಾರಂಗ ಮಟ್ ಹಾಯ್ ನೀವು ಹಾಯ್ ಕೇಳ್ತಾ ಇದ್ದೀರ ತುಂಬ ಜನ ಹಾಯ್ ಕಳಿಸ್ತಾ ಇದ್ದೀರ ನಿಮಗೆ ಗೊತ್ತು ಲೈವಲ್ಲಿ ಎಲ್ರಿಗೂ ರಿಪ್ಲೈ ಮಾಡೋದಕ್ಕಾಗಲ್ಲ ಎಲ್ಲರಿಗೂ ಧನ್ಯವಾದಗಳು ಐ ರಿಯಲಿ ಅಪ್ರಿಷಿಯೇಟ್ ಎವ್ರಿ ಎಫರ್ಟ್ ಆ್ಯಂಡ್ ಇವತ್ತು ತುಂಬ ಚೆನ್ನಾಗಿದೆ ದೊಡ್ಡ ನಾಚಿ ಬಂದಿದ್ದಾರೆ ನೆನ್ನೆ ಎಪಿಸೋಡಿನ ಆಗ್ತಾ ಆಗ್ತಾಯಿದೆ ಸೊ ಹಾಗಾಗಿ ನೀವು ದಯವಿಟ್ಟು ಈ ಒಂದು ಎಪಿಸೋಡನ್ನು ನೋಡಿ ನೀವು ಖುಷಿ ಪಡ್ತೀರಾ ಇಷ್ಟಪಡ್ತೀರಾ ಆಮೇಲೆ ಮುಂದಿನ ದಿನಗಳಲ್ಲಿ ತುಂಬ ಬೇರೆ ಬೇರೆ ಒಂದು ಕಾರ್ಯಕ್ರಮಗಳೊಂದಿಗೆ ನಾವು ಬರ್ತಾಯಿದ್ವಿ ನನ್ನ ಸಿನಿಮಾ ಜಿ ಎಸ್ ಟಿ ಗೋಸ್ ಇನ್ ಟ್ರಬಲ್ ಗೋಸ್ ಇನ್ ಥಿಯೇಟ್ರ್ ಅಂತ ಇಟ್ಟಿದ್ದೀನಿ ಒಂದು ಟ್ಯಾಗ್ಲೆಂಡ್ ಜಿ ಎಸ್ ಟಿ ಅನ್ನೋ ಸಿನಿಮಾ ಇನ್ನ ಕೆಲವೇ ದಿನಗಳಲ್ಲಿ ಅಂದರೆ ಕೆಲವೇ ವಾರಗಳಲ್ಲಿ ನಾವು ರಿಲೀಸ್ ಮಾಡ್ತಾ ಇದ್ವಿ ಕೆಲಸ ಶುರುವಾಗಿದೆ ದಯವಿಟ್ಟು ಅದಕ್ಕೂ ನೀವು ಪ್ರೋತ್ಸಾಹ ಕೊಡಿ ನಿಮಗೆ ಅಷ್ಟು ಅಪ್ರಿಸಿಯೇಷನ್ಗಳನ್ನು ಅಷ್ಟು ಅಪ್ಡೇಟ್ಗಳನ್ನು ನಾನು ಕೊಡ್ತಾನೆ ಹೋಗ್ತಾಯಿರ್ತೀನಿ ಆ್ಯಂಡ್ ಇವತ್ತಿನ ಒಂದು ಎಪಿಸೋಡನ್ನು ದಯವಿಟ್ಟು ಮಿಸ್ ಮಾಡಿದೆ ನೋಡಿ ಆ್ಯಂಡ್ ಮತ್ತೊಮ್ಮೆ ಮನಸ್ಸಾರ ಮನಸಾರೆ ಒಂದು ಥ್ಯಾಂಕ್ ಯು ಸೊ ಮಚ್ ಎಲ್ಲದಕ್ಕೂ ಪ್ರತಿಯೊಂದು ಹಂತದಲ್ಲೂ ಸಪೋರ್ಟ್ ಮಾಡಿದರೆ ಇವತ್ತು ನಾವೇನಾದರೂ ನಮ್ಮ ಮನೆಯಲ್ಲಿ ನಾವು ಮೂವತ್ತು ಊಟ ಮಾಡಿಕೊಂಡು ಖುಷಿಯಾಗಿದ್ದೀವಿ ನನ್ನ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ ಅವರು ಒಂದು ಜೀವನದಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಆಸೆ ಇದೆ ಇದೆಲ್ಲ ಆಗ್ತಾಯಿದೆ ಅಂದರೆ ಅದೆಲ್ಲ ನಿಮ್ಮ ಪ್ರೋತ್ಸಾಹದಿಂದ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ ಕಲಾವಿದರಿಗೆ ಚಪ್ಪಾಳೆ ಅನ್ನೋದು ಒಂಥರ ಹೆಂಗೆ ಅಂದರೆ ಇಟ್ ಈಸ್ ಲೈಕ್ ಒಂಥರ ಹಾರ್ಟ್ ಬೀಟ್ ಇದ್ದಂಗೆ ಆ ಚಪ್ಪಾಳೆ ನಿಂತ ಹೋದರೆ ನಮ್ಮ ಹೃದಯ ಬಡಿತ ನಿಂತಂಗೆ ಸೊ ಹಾಗಾಗಿ ಆ ಚಪ್ಪಾಳೆ ಆ ಥರನೇ ಇರಲಿ ಚಪ್ಪಾಳೆ ಬರುವ ಹಾಗೆ ನಾವು ನಿಮ್ಮ ಜೊತೆ ಯಾವಾಗಲೂ ಇರ್ತೀವಿ ಆ್ಯಂಡ್ ಮತ್ತೊಮ್ಮೆ ಥ್ಯಾಂಕ್ ಯು ಸೊ ಮಚ್ ತುಂಬ ಹೃದಯದ ಧನ್ಯವಾದಗಳು ದಯವಿಟ್ಟು ಮರಿಬೇಡಿ ಇವತ್ತು ತುಂಬ ಚೆನ್ನಾಗಿದೆ ತುಂಬ ತರಲೆ ಮಾಡಿದ್ದೀವಿ ತುಂಬ ಒಂದು ಏನಂತಾರೆ ಮಜಾ ಇರುವಂಥ ಒಂದು ಎಪಿಸೋಡ್ಗಳು ನಾನು ಏನಂದರೆ ಮಜಾಟಾಗಿ ಸ್ಟಾರ್ಟ್ ಮಾಡಿದಾಗ ಹತ್ತು ವರ್ಷಗಳ ಹಿಂದೆ ಸ್ಟಾರ್ಟ್ ಮಾಡಿದಾಗ ನಮ್ಗೆ ಗೊತ್ತಿಲ್ಲ ಈ ಮಟ್ಟಕ್ಕೆ ಒಂದು ಪ್ರೀತಿ ಸಿಗುತ್ತೆ ಈ ಮಟ್ಟಕ್ಕೆ ನಮಗೆ ಒಂದು ಒಂಥರ ಆಶೀರ್ವಾದ ಸಿಗುತ್ತೆ ಅಂತ ಬಟ್ ನೀವೆಲ್ಲ ನಮ್ಮ ಜೊತೆ ನಿಂತು ನಮ್ಮ ಜೊತೆ ನೀವು ಅದನ್ನು ಮಾಡಿದಿರಿ ಪ್ರೋತ್ಸಾಹ ಮಾಡಿದಿರಿ ಸೊ ಥ್ಯಾಂಕ್ ಯು ಸೊ ಮಚ್ ತುಂಬ ಜನ ಅಫ್ಕೋರ್ಸ್ ನಾನು ಕೂಡ ಆರ್ ಸಿ ಬಿಯ ದೊಡ್ಡ ಫ್ಯಾನು ನೀವು ನಂಬಲ್ಲ ಮೊದಲನೇ ದಿ ವರ್ಷದಿಂದ ಇವತ್ತಿನವರೆಗೂ ನಾನು ಪ್ರತಿ ಸಲಿ ಆರ್ ಸಿ ಬಿಗೆ ಯಾವ ಲೆವೆಲ್ಗೆ ಸಪೋರ್ಟ್ ಮಾಡಿದ್ದೀನಿ ಅಂದರೆ ಅವರು ಸೋತಾಗಲೆಲ್ಲ ಬೇಜಾರಾಗುತ್ತೆ ಒಂದು ಸಲಿನೂ ಕಪ್ ಗೆದ್ದಿಲ್ಲ ಅಂತ ಈ ಸಲಿ ಮಾತ್ರ ನಾವು ಕಪ್ ಗೆಲ್ಲೇ ಗೆಲ್ ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಭರವಸೆ ನನಗಿದೆ ಯಾಕಂದರೆ ಅಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ ಇನ್ನೇನು ಇನ್ನೊಂದು ಎರಡು ಮೂರು ದಿನದಲ್ಲಿ ಫೈನ್ ಫೈನಲ್ಸ್ ಬುಕ್ ಕೂಡ ಇದೆ ಫೈನಲ್ಸ್ ಎಂಟರಾಗಿದ್ದೀವಿ ಸೊ ಹಾಗಾಗಿ ಆರ್ ಸಿ ಬಿಗೆ ನನ್ನ ಫುಲ್ ಸಪೋರ್ಟ್ ಇದೆ ನಾವು ಗೆದ್ದೇ ಗೆಲ್ತೀವಿ ಆ್ಯಂಡ್ ಯಾವತ್ತು ಈ ಥರ ಒಂದು ಕ್ರೇಜು ಆರ್ ಆ್ಯಂಡ್ ಐ ಪಿ ಎಲ್ಲಲ್ಲಿ ನಾನು ನೋಡಿರೋ ಹಾಗೆ ಯಾರು ಎಷ್ಟೇ ಒಂದು ಮ್ಯಾಚ್ಗಳ್ ಗೆದ್ದಿರ್ಬೋದು ಕಪ್ಗಳ ಗೆದ್ದಿರ್ಬೋದು ಆದರೆ ಆರ್ ಸಿ ಬಿಗೆ ಇರುವಂಥ ಒಂದು ಫ್ಯಾನ್ ಫಾಲೋವರ್ಸ್ ದೇವರಾಣಿಗೂ ಯಾರಿಗೂ ಇಲ್ಲ ನಾನು ಕೂಡ ಆರ್ ಸಿ ಬಿ ಫ್ಯಾನ್ಸ್ ಜೆ ಆರ್ ಸಿ ಬಿ ಈ ಸಲ ಗೆದ್ದೇ ಗೆಲ್ತೀವಿ ಆ್ಯಂಡ್ ವಿ ವಿಲ್ ಸ್ಟಾರ್ಟ್ ಆಫ್ ಇಲ್ಲಿಂದ ನಮ್ಮ ಗೆಲುವು ಯಾವಾಗಲೂ ಇರಲಿ ಆ್ಯಂಡ್ ಮರಿಬೇಡಿ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ ಇವತ್ತು ಸಂಜೆ ಅಂದರೆ ಒಂಬತ್ತು ಗಂಟೆಗೆ ಕಲರ್ಸ್ ಕನ್ನಡದಲ್ಲಿ ನಮ್ಮ ಟಾಕೀಸಿನ ಕೊನೆಯ ಎಪಿಸೋಡು ತುಂಬ ಜನಕ್ಕೆ ಒಂದು ಕನ್ಫ್ಯೂಷನ್ ಇದೆ ಯಾಕೆಂದರೆ ಮುಂಚೆ ನಾವೆಲ್ಲ ಇನ್ನೂರೈವತ್ತು ಇನ್ನೂರ ಅರುವತ್ತು ಮುನ್ನೂರು ಎಪಿಸೋಡ್ಗಳು ಮಾಡ್ತಾ ಇದ್ವಿ ಇವಾಗ ಮೂವತ್ತೆರಡು ಎಪಿಸೋಡ್ಗೆ ಯಾಕೆ ಮುಗಿಸ್ತಾಯಿದ್ವಿ ಅಂದರೆ ಒಂದು ಫಾರ್ಮ್ಯಾಟ್ ಇರುತ್ತೆ ಒಂದು ಚೇಂಜ್ ಓವರ್ಸ್ ಇರುತ್ತೆ ಕಾಲಕ್ಕೆ ತಕ್ಕಂತೆ ಕುಣಿಯಬೇಕು ಏನೋ ನಡೆಯಬೇಕು ತಾಳಕ್ಕೆ ತಕ್ಕಂತೆ ನಾವು ಕುಣಿಯಬೇಕು ಸೊ ಫಾರ್ಮ್ಯಾಟ್ ಚೇಂಜಸ್ ಆಗ್ತಾ ಇರುತ್ತೆ ಎಲ್ಲ ಆಗ್ತಾಯಿರುತ್ತೆ ಹೊಸ ಹೊಸ್ದಾಗಿ ಇಟ್ಸ್ ಓಕೆ ಬಟ್ ನಾವು ತುಂಬ ಒಂದು ಒಂದು ಹುಮ್ಮಸ್ಸಿನಲ್ಲಿ ಇನ್ನೂ ಹೊಸ ಪ್ರಯೋಗಗಳನ್ನ ಮಾಡ್ತೀವಿ ಅದನ್ನೆಲ್ಲ ನಾವು ನಿಮ್ಮ ಮುಂದೆ ತೊಗೊಂಬಂದು ಇಟ್ಟು ನಾವು ಅದನ್ನು ಚೆನ್ನಾಗಿ ಒಂದು ಪ್ರದರ್ಶನ ಮಾಡಬೇಕು ಅನ್ನೋದು ಆಸೆ ಇದೆ ಸೊ ದಯವಿಟ್ಟು ಇನ್ನೊಂದು ರಿಕ್ವೆಸ್ಟು ಕನ್ನಡ ಚಾನಲ್ಗಳನ್ನು ಬೆಳೆಸಿ ಕನ್ನಡ ಸಿನಿಮಾನ ದಯವಿಟ್ಟು ಬೆಳೆಸಿ ಕನ್ನಡ ಸಿನಿಮಾ ನಿಮ್ಮ ಒಂದು ಪ್ರೋತ್ಸಾಹದಿಂದ ಮತ್ತೆ ಆ ಉಜ್ಲುಬಣೆಯ ದಿನಗಳನ್ನು ನೋಡಬೇಕು ಅಂತ ಆಸೆ ಇದೆ ನನ್ನ ಸಿನಿಮಾ ಜಿ ಎಸ್ ಇನ್ನು ಕೆಲವೇ ದಿನಗಳಲ್ಲಿ ರಿಲೀಸ್ ಇದೆ ನಿಮ್ಮ ಫುಲ್ ಅಪ್ಡೇಟ್ಸ್ಗೆ ಕೊಡ್ತೀನಿ ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅನ್ನೋ ಒಂದು ನಂಬಿಕೆ ಇದೆ ಅದನ್ನು ಕೂಡ ನಿಮ್ಮ ಮುಂದೆ ತೊಗೊಂಬರ್ತೀನಿ ಹೋದ ವಾರ ನಾವು ಮಜಾಟಕೀಸ್ನಲ್ಲಿ ಜಿ ಎಸ್ ಟಿ ಪಿಕ್ಚರ್ ಬಗ್ಗೆ ನಾವು ಹೇಳಿದ್ವಿ ಸೊ ಸಾಕಷ್ಟು ಮಾತಾಡಿದ್ವಿ ಒಳ್ಳೆ ಸ್ಟಾರ್ ಕ್ಯಾಸ್ಟು ಎಲ್ಲ ಇದೆ ಇವತ್ತಿನ ಮಜಾಟ ಕಿಸ್ನಲ್ಲಿ ದೊಡ್ಡಣ್ಣ ಚಿಕ್ಕಣ್ಣ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಆ್ಯಂಡ್ ಕಲರ್ಸ್ ಕರ್ಣಾಗೆ ನೀವು ಕೊಟ್ಟಿರುವಂಥ ಪ್ರೀತಿ ಪ್ರೋತ್ಸಾಹ ಯಾವತ್ತೂ ಇದೆ ಥರ ಇಲ್ಲಿ ಅಂತ ಕೇಳ್ಕೊತೀನಿ ಐ ಲವ್ ಯು ಅಲಾಟ್ ತುಂಬ ಹೃದಯ ಧನ್ಯವಾದಗಳು ಲವ್ ಯು ಲವ್ ಯು ಲವ್ ಯು ಫಾರ್ ಎವರ್ ಆ್ಯಂಡ್ ಎವರ್ ಜೈ ಕರ್ನಾಟಕ ಮಾತೆ ಜೈ ಹಿಂದ್ ಆ್ಯಂಡ್ ಯಾವುದೇ ಕಾರಣಕ್ಕೂ ಯಾರು ನಮ್ಮ ಒಂದು ಸಿನಿಮಾ ಆಗಿರ್ಬೋದು ಒಂದು ಸಂದರ್ಭ ಆಗಿರ್ಬೋದು ಒಂದು ಒಂದು ಸಿನಿಮಾನ ಪ್ರೋತ್ಸಾಹಿಸುವಂಥ ಒಂದು ರೀತಿ ಮುಂಚೆ ಹೇಗಿತ್ತು ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಾವು ಬೆಳೆದು ನಿಲ್ಲಬೇಕು ಆಮೇಲೆ ಎಲ್ಲ ಬೇರೆ ಭಾಷೆಗಳ ಒಂದು ಸಿನಿಮಾಗಿಂತ ಮೇಲು ಮೇಲೂ ನಮ್ಮ ಕನ್ನಡ ಸಿನಿಮಾ ಅಂತ ನಾವು ಮಾಡಬೇಕು ಒಳ್ಳೆ ಕ್ವಾಲಿಟಿ ಸಿನಿಮಾ ಒಳ್ಳೆ ಕ್ವಾಲಿಟಿಯ ಒಂದು ಸಿನಿಮಾಗಳನ್ನು ನಾವು ಮಾಡಬೇಕು ಆ್ಯಂಡ್ ಲವ್ ಯು ಆಲ್ ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ದಯವಿಟ್ಟು ಎಲ್ಲರೂ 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 ಕನ್ನಡ ಸಿನಿಮಾ ಕನ್ನಡ ಚಾನೆಲ್ ಕನ್ನಡ ಭಾಷೆಯನ್ನು ಬೆಳೆಸಿ ಆ್ಯಂಡ್ ನನ್ನ ಪ್ರೀತಿ ನಿಮ್ಮ ಮೇಲೆ ಸದಾ ಯಾವಾಗಲೂ ಇರುತ್ತೆ ಇವತ್ತು ರಾತ್ರಿ ಮಜಾಟ ಕೇಸಿನ ಕೊನೆಯ ಎಪಿಸೋಡ್ ಗ್ರ್ಯಾಂಡ್ ಥಿಲಾಲನ್ನು ನೋಡೋದನ್ನು ಮರಿಬೇಡಿ ದಯವಿಟ್ಟು ರಾತ್ರಿ ಒಂಬತ್ತು ಗಂಟೆಗೆ ಥ್ಯಾಂಕ್ ಯು ಸೊ ಮಚ್ ಲವ್ ಯು ಆಲ್ ಜೈ ಕರ್ನಾಟಕ ಮಾತೆ ಜೈ ಹಿಂದ್